ನಾವ್ ಯಾವಾಗಲೂ ನಮ್ಮ ಹಿರಿಯರು ಏನು ಮಾರ್ಗದರ್ಶನ ಮಾಡ್ತಾರೆ ಆ ಮಾರ್ಗದರ್ಶನ ನಿಜವಾಗ್ಲೂ ಇವತ್ತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬರ್ಬೇಕಾಗಿತ್ತು. ನಾನು ವಿನಂತಿಯನ್ನ ಮಾಡಿದ್ದೆ, janaradhana reddy ಸಾಹೇಬ್ರ ಸಲಗನು ಬರ್ಬೇಕಾಗಿತ್ತು. ಬಂದ್ರ ಒಂದು ಸಮಸ್ಯೆ, ಬರ್ಲಿಲ್ಲ ಅಂದ್ರೆ ಒಂದು ಸಮಸ್ಯೆ ನಮಗ. ಬಂದ್ರ ನಮ್ಮ ದೊಡ್ಡನಗೌಡರು ಸಂಗಣ್ಣ ಸಾಹೇಬರು ಬೇರೆ ರೂಪ ಕೊಡ್ತಾರೆ, ಬರ್ಲಿಲ್ಲ ಅಂದ್ರ ತಾರತಮ್ಯ ಮಾಡ್ತಾರೆ, ಒಂದು ರೂಪ ಕೊಡ್ತಾರೆ. janaradhana reddy ಸಾಹೇಬರು ರಾಜಕೀಯವಾಗಿ ನನಗಿಂತ ಬಹಳ ಬುದ್ಧಿವಂತರು, ನಮ್ಗಿಂತ ಹಿರಿಯರು. ರಾಜಕಾರಣ ಮಾಡೋದು janaradhana reddy ಸಾಹೇಬ್ರು ನಾವ್ ಹೇಳ್ಕೊಡಕ್ ಸಾಧ್ಯತೆ ಐತೆ? ಇನ್ನ ನಿಮ್ಮ ಸರ್ಕಾರ ಮಾಡಕ್ ಅವರು ಗಟ್ಟಿಯಾಗಿ ಕಂಬ ಆಗಿ ನಿಂತಂಗ್ ನಿಂತಿದ್ರು ನಮ್ಮನ್ನೆಲ್ಲ ಕರ್ಕೊಂಡು ಹೋಗಾಕ. ದಕ್ಷಿಣ ಭಾರತದೊಳಗ ಇವತ್ತೇನಾದ್ರೂ bjp ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದು ಮೊದಲಿಗೆ janaradhana reddy ಅವರ ಪ್ರಯತ್ನ, ಅದಾದ್ಮೇಲೆ ನಾವು ಹೋಗಿದ್ದ ಪ್ರಯತ್ನ. janaradhana reddy ಸಾಹೇಬ್ರು ನಾವು ನೀವು ಹೇಳಿದ್ ಕೇಳಾಗಲ್ಲ, ಕರಡಿ ಸಂಗಣ್ಣ ಸಾಹೇಬ್ರು ಹೇಳಿದ್ರು ಕೇಳಾಗಲ್ಲ, ತಂಗಡಿಗೆ ಹೇಳಿದ್ರು ಕೇಳ, ದೊಡ್ಡಗೌಡರು ಅವರೇ ಆದಂತ ಬಹಳ ಬುದ್ಧಿವಂತರದ ರಾಜಕೀಯವಾಗಿ ಅವರು. ಅವ್ರಿಗೆ ಒಂದು ರಾಜಕಾರಣ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಅವರು ತಿಳ್ಕೊಂಡಂತವ್ರು ಅದ. ನೀವ್ ಹೇಳಿದ್ರಿ ಓಟ್ ಹಾಕಿದಕ್ಕ ಅಂತ ಒಬ್ರು ಅಂದ್ರಿ, ಇನ್ನೊಬ್ರು ಇಂಡೈರೆಕ್ಟ್ ಆಗಿ ನಮ್ಮ ಸಂಗಣ್ಣ ಸಾಹೇಬ್ರು ಬಹಳ ಬುದ್ಧಿವಂತರು, ಅವ್ರು ಹೊಡೆದಿದ್ದ ಏಟು ಗೊತ್ತಾಗಲ್ಲ, ಮುಂದೆ ಹೋಗಿದ್ದು ಗೊತ್ತಾಗತ್ತೆ, ಬಾರ್ ಮುಡಿಂದ ಗೊತ್ತಾಗತ್ತೆ, ಬುದ್ಧಿವಂತಿಕೆಯಿಂದ ಮಾತಾಡ್ತಾರೆ ನಮ್ಮ ಸಂಗಣ್ಣ ಸಾಹೇಬ್ರು ಇವತ್ತ. ಆದ್ರೆ ನಾವು ಯಾರಿಗೂ ಓಟ್ ಹಾಕ್ಯಾರ, ನಾವು ಓಟ್ ಕೇಳ ಇಲೆಕ್ಷನ್ ನಿಂತಾರ ಎಲ್ಲಾರ ಮನೆಗೆ ಹೋಗ್ತೀವಿ ಕೇಳಕ್ ಓಟು. ನನಗನ್ಸಿದ ಮಟ್ಟಿಗೆ ಇಲ್ಲಿ ಬಹಳಷ್ಟು ಮಂದಿ bjp leader ಅದಾರ, ಅವ್ರ ಮನೆಗೆ ಓಟ್ ಕೇಳಕ್ ಹೋಗಿ ನಾನು ಓಟ್ ಹಾಕ್ಯಾರ ಬಿಟ್ರೆ ಗೊತ್ತಿಲ್ಲ ನನಗೆ. ನಾನು ಓಟ್ ಕೇಳಕ್ ಹೋಗಿದ್ದು ಸತ್ಯ, ಯಾಕಂದ್ರೆ ನಾನು ಜಿಲ್ಲಾ ಮಂತ್ರಿ, ನನಗೆ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು janaradhana reddy ಅವ್ರಿಗೆ ಓಟ್ ಕೇಳಕ ಹೇಳಿದ್ರು, ನಾವು ಓಟ್ ಕೇಳಿದ್ದು ಸತ್ಯ. ಅಲ್ಲ ತೋರ್ಸಕ್ ಬರಲ್ಲ, ನಾನು ತೋರ್ಸಿದ್ರೆ ರಿಜೆಕ್ಟ್ ಆಗುತ್ತದು. ಓಟ್ ಕೇಳಿದ್ ಸತ್ಯ. ಅದಾದ್ಮೇಲೆ ನನಗೂ ಅಂತಿದ್ದು janaradhana reddy ಸಾಹೇಬರು, bjp ಓಟ್ ಕೇಳಕತ್ತಾರೆ ಶಿವರಾಜ್ ಅಂತಂದ್ರು. ಸರ್ ಯಾರು ಒಳ್ಳೇರಾಗತ್ತ ಅವ್ರಿಗೆ ಓಟ್ ಹಾಕ್ರಿ, ದಯಮಾಡಿ ಕೈ ಮುಗಿತು ಅಂತ ವಿನಂತಿ ಮಾಡ್ಕೊಂಡ್ವಿ. ಆದ್ರೆ ಓಟ್ ಹಾಕಿದ್ದು ತೋರ್ಸಕ್ ಬರಂಗಿಲ್ಲ, ನಮಗ್ ತೋರ್ಸಕ್ ಬರಂಗಿಲ್ಲ, ನಿಮಗೂ ತೋರ್ಸಕ್ ಬರಲ್ಲ, bjp ತೋರ್ಸಕ್ ಬರಲ್ಲ, congress ಅವ್ರಿಗೆ ತೋರ್ಸಕ್ ಬರಲ್ಲ. ತೋರ್ಸಿದ್ರೆ ಅದು ರಿಜೆಕ್ಟ್ ಆಗುತ್ತೆ ಓಟ್. ಆದ್ರೆ ಅವ್ರ ಪಾರ್ಟಿಯ ಒಬ್ರು ಮೆಂಬರ್ ಕೂತಿದ್ರೆ ಅವ್ರಿಗೆ ತೋರಿಸಿ ಓಟ್ ಹಾಕ್ಯಾರ ಅವ್ರು, ಅದನ್ನ ಅವ್ರಿಗೆ ಗೊತ್ತದ. ಯಾಕಂದ್ರೆ ಗುಪ್ತ ಮತ ನಮಗೂ ಹೇಳಕ್ ಬರಂಗಿಲ್ಲ. ಆದ್ರೆ ನೀವು ದಯಮಾಡಿ ನಮ್ಮನ್ನ janaradhana reddy ಸಾಹೇಬ್ರನ್ನ ಬೇರೆ ಬೇರೆ ಮಾಡಬೇಡ್ರಿ, ನಾವೆಲ್ಲ ಒಂದು.
ದೊಡ್ಡನಗೌಡರು ಸೇರಿ ಒಂದು, ಸಂಗಣ್ಣ ಸಾಹೇಬರು ಸೇರಿ ನಾವು ಒಂದು ನಮ್ಮ ಜಿಲ್ಲೆಯ ಅಭಿವೃದ್ಧಿ ವಿಚಾರದೊಳಗೆ, ಜಿಲ್ಲೆಯ ಕೆಲಸ ಮಾಡೋದ್ರ ವಿಚಾರದೊಳಗೆ ನಾನು ವಿನಂತಿಯನ್ನ ಮಾಡ್ತೀನಿ. ಜಿಲ್ಲಾ ಮಂತ್ರಿಯಾಗಿ ನಿಮ್ಮೆಲ್ಲರ ಸಹಕಾರ ಬೇಕು. ರಾಜಕಾರಣ ಮಾತಾಡೋಣ, ರಾಜಕೀಯ ವೇದಿಕೆ ನಮಗಿದಾವು, ಆದ್ರೆ ಸರ್ಕಾರಿ ವೇದಿಕೆ ಒಳಗ, ಸರ್ಕಾರದ ಕಾರ್ಯಕ್ರಮ ಒಳಗ ಈ ಕ್ಷೇತ್ರದ ಜನರು, ಈ ಜಿಲ್ಲೆ ಜನರು ನಮ್ಮನ್ನು ನಂಬಿದ್ದಾರೆ, ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವು ನಿಶ್ಚಿತವಾಗಲೂ ಅವರ ಋಣವನ್ನು ತೀರಿಸಬೇಕಾಗಿದೆ. ಆನೆಗುಂದಿ, ಕೊಪ್ಪಳ, ಗಂಗಾವತಿ, ಕನಕಗಿರಿ, ಕುಷ್ಟಗಿ, ಯಲಬುರ್ಗಾ ಇವ್ರ ಋಣವನ್ನು ತೀರಿಸಬೇಕಾಗಿದೆ. ಈ ಋಣ ತೀರ್ಸೋ ಸಲಾಗಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಅಭಿವೃದ್ಧಿ ಕೆಲಸಗಳಿಗೆ ನೀವೇನ್ ಸಲಹೆ ಕೊಡ್ತೀರಿ, ನಾವು ನಿಶ್ಚಿತವಾಗಿ ನಿಮ್ ಜೊತೆಗಿರ್ದು ಅಂತ ಕೆಲಸವನ್ನ ಮಾಡ್ತೀವಿ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ಎಲ್ಲ ಯೋಜನೆಗಳನ್ನ ಈಗಾಗಲೇ ಅನೌನ್ಸ್ ಮಾಡಿದಂತ ಉದಾಹರಣೆಗಳಿದ್ದಾವೆ. ಯಾವುದೇ ಕಾರಣಕ್ಕೂ ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ರೆ, ಏನಾದ್ರೂ ನಮ್ಮ ಕೆಲಸಗಳು ಮಾಡ್ಬೇಕನ್ನೋ ಆಸಕ್ತಿ ಇದ್ರೆ ನಿಜವಾಗ್ಲೂ ನಾವು ನಿಮ್ಮ ಜೊತೆಗೆ ಸೇರಿ ಕೆಲಸವನ್ನ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ, ನಾವು ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.